ನಿಮ್ಮ ಓಟ್ ಕೊಟ್ರಿ, ನಿಮ್ಮ ಟ್ಯಾಕ್ಸ್ ಕೊಟ್ಟಿದ್ದೀರಾ. ಎಪ್ಪತ್ತೆಂಟು ವರ್ಷಗಳ ನಂತರ ನಿಮ್ಮನ್ನು ಲೂಟಿ, ದೇಶವನ್ನು ಲೂಟಿ ಮಾಡಿ ಸಾಲಕ್ಕಿಟ್ಟಂಥ ಒಂದು ಸಾಂಕ್ರಾಮಿಕ ರೋಗದಂತಿರುವಂಥ ಈ ದೇಶದ ರಾಜಕಾರಣಿಗಳು, ಈ ರಾಜ್ಯದ ರಾಜಕಾರಣಿಗಳು ಸಾಲ ಬಿಟ್ಟರೆ ಬೇರೆ ಏನು ಬಿಟ್ಟಿಲ್ಲ. ಹೋಗಲಿ, ಸಾಲ ಮಾಡೋರೆ, ಲೂಟಿ ಮಾಡೋರೆ, ಹಾಳಾಗೋಗ್ಲಿ ಅಂತನ್ನೋದಾದರೆ ಪ್ರತಿದಿನ ಬೆಲೆ ಏರಿಕೆ, ಕ್ರೈಮ್, ನಿರುದ್ಯೋಗ. ಇವತ್ತಿನ ಜನ್ರೇಷನ್ ಅಂತೂ ಹಾಳು ಮಾಡಿಟ್ಟಿದ್ದಾರೆ. ಮುಂದಿನ ಜನ್ರೇಷನ್ ಉಸಿರಾಡೋಕ್ಕಾಗುತ್ತೋ ಇಲ್ಲ ಗೊತ್ತಿಲ್ಲ, ಆ ಪಂಡು ಮಟ್ಟಕ್ಕೆ ತಂದಿಟ್ಟಿದ್ದಾರೆ. ಜೊತೆಯಲ್ಲಿ ಈ ಎಸ್ಟ್ ಈ ಎಪ್ಸ್ಟೀನ್ ಜಾಫ್ರಿ ಅನ್ನೋ ಒಬ್ಬ ಸೈಕೋಪ್ಯಾತ್ ಜೊತೆ ಸೇರಿ ಒಂದು ಅಲ್ಟ್ರಾ ರಿಚ್ ಕಮ್ಯುನಿಟಿಯನ್ನು ಮಾಡಿಕೊಂಡು ಇವತ್ತು ಕಿಡ್ನ್ಯಾಪ್ ಆಗ್ತಾ ಇರುವಂಥ ಭಾರತದ ಹೆಣ್ಣು ಮಕ್ಕಳು, ಮಕ್ಕಳ ಅವರ ಜೊತೆ ನಡೆದಂಥ ದುರಂತ ಕತೆ, ಆ ದುರಂತ ರೀತಿ ಯಾವ ಎಸ್ ಐ ಟಿ ಮಾಡಲಿಲ್ಲ, ಯಾವ ಎಸ್ ಐ ಟಿ ಫಾರ್ಮ್ ಆಗಿಲ್ಲ. ಕಿಡ್ನ್ಯಾಪ್ ಆದಂಥ ಮಕ್ಕಳನ್ನು, ಹೆಣ್ಣು ಮಕ್ಕಳನ್ನ ಹುಡುಕ್ತಾರಲ್ಲೋ ಈ ದೇಶದ ಬೇವರ್ಸಿ ರಾಜಕಾರಣಿಗಳು, ಯಾವನೋ ಒಬ್ಬ ಗುಂಡು ಹೊಡ್ಕೊಂಡ್ಸತ್ರ ಎಸ್ ಐ ಟಿ ಮಾಡುವಂಥ ಬೇವರ್ಸಿ ರಾಜಕಾರಣಿಗಳು, ಎಲ್ಲಂದ್ರೆ ಎಲ್ಲೋ ನುಗ್ಗುವಂಥ I T ಅಧಿಕಾರಿಗಳು, ಇ ಡಿ ಅಧಿಕಾರಿಗಳು, ಸಿ ಬಿ ಐ ಅಧಿಕಾರಿಗಳು ಈ ಮಕ್ಕಳನ್ನು ಕಿಡ್ನ್ಯಾಪ್ ಮಾಡಿ ಅವರಿಗೆ ಹಿಂಸೆ ಕೊಟ್ಟು ಆಡ್ರಿನೋಕ್ರೋಮ್ ಅನ್ನೋ ಒಂದು ಹಾರ್ಮೋನ್ನ ಲಿಬರೇಟ್ ಮಾಡಿ ಇವರು ಈ ultra rich, so called ultra rich, ultra rich ಅಂದರೆ ಬೇರೆ ಯಾರೂ ಅಲ್ಲ, ಮೈಕ್ರೋಸಾಫ್ಟಿನ ಬಿಲ್ ಗೇಟ್ಸು, ಟ್ರಂಪ್, ಮಾರ್ಕ್ ಜುಬೇರ್ಗ್, ಭಾರತದಲ್ಲಿ ಸಾಕಷ್ಟು ಜನ ಇದ್ದಾರೆ. ಎಕ್ಸಾಂಪಲ್ ಅನಿಲ್ ಅಂಬಾನಿ ಅಂತ ಹೇಳಿದ್ರೆ ಸಾಕು, ದಲೈ ಲಾಮಾ, ಇಂಥ ವ್ಯಕ್ತಿಗಳು ವಯಸ್ಸಾದ ಮೇಲೆ ಅವರು ಜೀವಂತವಾಗಿರೋಕ್ಕೆ, ಅವರು ಇನ್ನೂ ಯೌವನವನ್ನು ಮಾಡಲಿಕ್ಕೆ ಬಳಸ್ಕೊಂತಾರಂಥ ರೀತಿ ಇದೆಯಲ್ಲ, ಇದು ತುಂಬ ಕ್ರೌರ್ಯವಾದಂಥ ರೀತಿ. ಇವತ್ತು ನೀವು ಕರ್ನಾಟಕದ ಏಳು ಕೋಟಿ ಜನ ಎಚ್ಚೆತ್ಕೊಂಡಿಲ್ಲ ಅಂತಂದರೆ ಜೀವಂತವಾಗಿ ನಿಮ್ಮ ಕಿಡ್ನಿ ನಿಮ್ಮ ಕಿಡ್ನಿ ಮತ್ತು ನಿಮ್ಮ ಕಣ್ಣುಗಳನ್ನು ತೆಗೆದುಕೊಂಡು ಹೋಗಿ ನಿಮ್ಮನ್ನು ಅರೆಬತ್ತಲೆ ಮಾಡುವಂಥ ಸಮಯ ದೂರ ಇಲ್ಲ ಅಂತ ಈ ಮೂಲಕ ಹೇಳುತ್ತಾ, ಏನು ಮಾಡಬೇಕು? ಕೈಂಡ್ಲಿ ನಾನು ಹೇಳೋದೇನು ಅಂತಂದರೆ, ಈ ಅಲ್ಟ್ರಾ ರಿಚ್ಗಳಿಗೆ, ಈ ಭ್ರಷ್ಟರಿಗೆ, ಈ ದೇಶದ ರಾಜಕಾರಣಿಗಳಿಗೆ ಯಾವುದೇ ಜಾತಿ ಧರ್ಮ ಪಕ್ಷ ಇಲ್ಲ. ಅವ್ರದ್ದೆಲ್ಲ ಒಂದೇ ಪಕ್ಷ, ಲೂಟಿ ಮಾಡೋ ಪಕ್ಷ. ನೀವು ಯಾರಿಗೆ ಓಟ್ ಹಾಕ್ತಾ ಇದ್ದೀರಾ ಅದರ ಬಗ್ಗೆ ಗಮನ ಇರಲಿ, ಯಾರಿಗೆ ಅಧಿಕಾರ ಕೊಡ್ತಾ ಇದ್ದೀರಾ ಅವ್ರ ಬಗ್ಗೆ ಗಮನ ಇರಲಿ. ಯಾವನೋ ಹೇಳ್ತಾನೆ ಜೈ ಏನೋ ಬಿ ಜೆ ಪಿ ಅಂತ, ಜೈ ಕಾಂಗ್ರೆಸ್ ಅಂತಾನೆ, ಜೈ ಜೆ ಡಿ ಎಸ್ ಅಂತಾನೆ, ಅವನು ಹೇಳೋನು ಯಾವನೂ ಕೂಡ ನಿಮ್ಮ ಕಷ್ಟ ಬಗೆಹರಿಸಲ್ಲ. ಲೂಟಿ ಜೊತೆಯಲ್ಲಿ ಇವತ್ತು ನಾಪತ್ತೆ ಆಗ್ತಾ ಇರುವಂಥ ನಮ್ಮ ದೇಶದ ನಾಗರಿಕರು, ಮಕ್ಕಳು, ಹೆಣ್ಣು ಮಕ್ಕಳನ್ನು ತೆಗೆದುಕೊಂಡೋಗಿ ಆರ್ಗನ್ ಮಾಫಿಯಾಗೆ ಜೀವಂತವಾಗಿ ಅವರ ಬಾಡಿಗಳಲ್ಲಿರುವಂಥ ಪಾರ್ಟ್ಸ್ಗಳನ್ನ ಕಿತ್ಕೊಂಡು ಏಳು ಕೋಟಿ ಎಂಟು ಕೋಟಿ ಹಣ ಮಾಡ್ಕೊಳೋವಂಥ ಈ ಆರ್ಗನ್ ಮಾಫಿಯಾ ಆಗಿರ್ಬೋದು, ಅಥವಾ ಅವ್ರ ಬಾಡಿಗಳನ್ನ ತಗೊಂಡೋಗಿ ಅನಧಿಕೃತ ಲ್ಯಾಬ್ಗಳನ್ನು ಸೃಷ್ಟಿ ಮಾಡಿ ಈ ಈ ಅಡಿನೋಕ್ರೋಮ್ ಅನ್ನೋ ಹಾರ್ಮೋನ್ಗಳನ್ನು ಲಿಬ್ರೇಟ್ ಮಾಡಿ ಇವರು ವಯಸ್ಸಾಗಿದ್ದರು ಇವರ ಯೌವನವನ್ನು ಕಾಪಾಡ್ಕೊಳ್ಳಲಿಕ್ಕೆ ಮಾಡ್ಕೊತಾರೆ. ಇದು ಭಾರತದಲ್ಲಿ ಸಾವಿರಾರು ಅಲ್ಟ್ರಾ ರಿಚ್ಗಳು ಈ ಅಡಿನೋಕ್ರೋಮನ್ನು ಬಳಸ್ತಾ ಇದ್ದಾರೆ, they are purchasing ಅಂತ ಮಾಹಿತಿ ಇದೆ. ಅನಿಲ್ ಅಂಬಾನಿ ಈ ದೇಶದ ಒಬ್ಬ ರಾಜಕಾರಣಿಗೋಸ್ಕರ ಈ ಅಡಿನೋಕ್ರೋಮನ್ನು ಆ ಎಪ್ಸ್ಟೀನ್ ಫೈಲ್ಸಲ್ಲಿ ಇದನ್ನೇ ಅವರು ಮೆನ್ಷನ್ ಮಾಡಿರೋದು. ಟ್ರಂಪ್ ಭಾರತ ದೇಶವನ್ನೇನಾದರೂ ಬ್ಲ್ಯಾಕ್ಮೇಲ್ ಮಾಡ್ತಾ ಇದ್ದಾನ ಇದನ್ನು ಇಟ್ಕೊಂಡು ಪ್ರಶ್ನೆ. ಈ ದೇಶದ ರಾಜಕಾರಣಿಗಳು ಸದಾ ಅಧಿಕಾರದಲ್ಲಿರೋಕ್ಕೆ ಈ ರೀತಿ ಅನಧಿಕೃತವಾದಂಥ ಹಾರ್ಮೋನ್ಸ್ಗಳನ್ನು ಈ ಅನಧಿಕೃತ ಮಾಫಿಯಾಗಳಿಂದ ಪರ್ಚೇಸ್ ಮಾಡಿ ಏನಾದರೂ ಬಳಸ್ತಾ ಇದ್ದಾರಾ, ಬಳಸಿರಬಹುದಾ? ಅದಕ್ಕೋಸ್ಕರ ಇವರು ಅಣಬೆ ಗಿಣಬೆ ಅಂತ ತಿಳ್ಕೊಂಡು ಓಡಾಡ್ತಾ ಇದ್ದಾರಾ? ಏನೇ ಆಗಿರಲಿ, ನಿಮ್ಮ ಮಕ್ಕಳ ಬಗ್ಗೆ ಎಚ್ಚರ ಇರಲಿ, ನಿಮ್ಮ ಹೆಂಡತಿ ಮಕ್ಕಳ ಬಗ್ಗೆ ಎಚ್ಚರ ಇರಲಿ. ಆಚೆ ಕಡೆ ಏನಾದರೂ ಅವ್ರು ಕಾಣೆ ಆದರೆ they will only end up in organ mafia or ಯಾವುದಾದ್ರೂ ಅನಧಿಕೃತ ಲ್ಯಾಬಲ್ಲಿ ಅವರ ಬಾಡಿಗಳನ್ನು ಕತ್ತರಿಸಿ ಅವ್ರಿಗೆ ಹಿಂಸೆ ಕೊಟ್ಟು ಅವ್ರನ್ನ ಬಳಸ್ಕೊಂಡು ಅವ್ರನ್ನ ತಗೊಂಡೋಗಿ ಸಲ್ಫ್ಯೂರಿಕ್ ಆ್ಯಸಿಡಲ್ಲಿ ಸುಟ್ಟಾಕ್ತಾರೆ ಅಂತ ಈ ಒಂದು ವಿಕೃತವಾದಂಥ ಪ್ರಪಂಚವನ್ನು ಈ ಅಲ್ಟ್ರಾ ರಿಚ್ಗಳು, ಇವತ್ತಿನ ರಾಜಕಾರಣಿಗಳು, ಇವತ್ತಿನ ದೇಶ ಆಡಳಿತ ಮಾಡ್ತಾರೆ, ರಾಜ್ಯ ಆಡಳಿತ ಮಾಡೋ ಸೃಷ್ಟಿ ಮಾಡಿದ್ದಾರೆ. ಎಚ್ಚರಿಕೆ ಇರಲಿ ಕರ್ನಾಟಕ. ನನಗೆ ತಿಳಿಸ್ಬೇಕಾಗಿತ್ತು, ತಿಳಿಸಿದ್ದೀನಿ. ಒಪ್ಕೊಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ನಮಸ್ಕಾರ. ಏಳು ಕೋಟಿ ಕರ್ನಾಟಕ ಕನ್ನಡಿಗ.